ಇಡೀ ಸ್ಕೂಲ್ ಎಲ್ಲ ಇವರನ್ನ ಕುಳ್ಳಿ ಕುಳ್ಳಿ ಎಂದು ರೇಗಿಸ್ತಾ ಇದ್ರು. ಇರೋದು ಕೇವಲ ಮೂರು ಅಡಿ ಉದ್ದ ಮಾತ್ರ. ಆದರೆ ಒಂದು ರಾಜ್ಯದ ಮುಖ್ಯಮಂತ್ರಿಯೇ ಇವರ ಕಂಟ್ರೋಲ್ನಲ್ಲಿದ್ದಾರೆ ಅಂದ್ರೆ ನೀವ್ ನಂಬ್ತೀರಾ? ಖುದ್ದು ಪ್ರಧಾನಿಯೇ ಇವರ ಕಾಲಿಗೆ ಬೀಳುತ್ತಾರೆ. ಇವರ ಕತೆ ಕೇಳಿದ್ರೆ ನಿಜಕ್ಕೂ ನೀವು ಕೂಡ ಅಚ್ಚರಿಗೊಳಗಾಗ್ತೀರಾ. ಇವರ ಕತೆ ಮುಂದೆ ಯಾವುದೇ ಒಂದು ಫಿಲ್ಮ್ ಸ್ಟೋರಿ ಕೂಡ ನಿಲ್ಲಂತಾನೆ ಹೇಳಬಹುದು. ಅಸಲಿಗೆ ಇವರ್ಯಾರು, ಇವರು ಮಾಡಿರೋ ಸಾಧನೆ ಆದ್ರೂ ಏನು ಅಂತ ತಿಳಿದರೆ ನಿಮ್ಮ ಮೈ ರೋಮಾಂಚನವಾಗುತ್ತೆ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಇಂತಹ ಅದ್ಭುತ ಕತೆಗಳನ್ನು ನಿಮ್ಮ ಮುಂದೆ ತರುತ್ತಿರುವ ನನಗೆ ಒಂದು ಮೆಚ್ಚುಗೆ ಕೊಡ್ತೀರಲ್ವಾ? ಅಂದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡ್ತೀರಲ್ವಾ ಸ್ನೇಹಿತರೆ? ವಿಡಿಯೋ ಮಾತ್ರ ನೋಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹೋದ್ರೆ ಹೇಗೆ? ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವರ ಹೆಸರು ಆರತಿ ಡೋಗ್ರಾ. ಇವರು ದೇಶದಲ್ಲಿ ಮಾತ್ರವಲ್ಲ, ವಿದೇಶಿಯ ಅವಾರ್ಡ್ಗಳನ್ನು ಕೂಡ ಪಡೆದಿದ್ದಾರೆ ಮತ್ತು ಭಾರತದ ಟಾಪ್ ಮೋಸ್ಟ್ ಐಎಎಸ್ ಆಫೀಸರ್ಗಳಲ್ಲಿ ಇವರು ಕೂಡ ಒಬ್ಬರು. ಹುಟ್ಟಿದ್ದು ದೆಹ್ರಾಡೂನ್ನಲ್ಲಿ. ಇವರ ತಂದೆ ಆರ್ಮಿ ಆಫೀಸರ್ ಆಗಿದ್ರು, ತಾಯಿ ಕಾಲೇಜಿನಲ್ಲಿ ಪ್ರಿನ್ಸಿಪಲ್ ಆಗಿದ್ರು. ಆದರೆ ಆರತಿ ಡೋಗ್ರಾ ಜನಿಸಿದಾಗ ತಂದೆ ತಾಯಿಗೂ ಕೂಡ ಒಂದು ಕ್ಷಣ ಶಾಕ್ ಆಗುತ್ತೆ. ಕಾರಣ, ಆರತಿ ತುಂಬಾ ವೀಕ್ ಆಗಿ ಚಿಕ್ಕದಾಗಿ ಹುಟ್ಟಿದ್ರು. ಇವರು ಬೇರೆ ಮಕ್ಕಳಂತೆ ಆರೋಗ್ಯವಾಗಿ ಹುಟ್ಟಿರಲಿಲ್ಲ. ಇನ್ನು ಅದೇ ಸಮಯದಲ್ಲಿ ವೈದ್ಯರು ಕೂಡ ಈ ಮಗು ಹೆಚ್ಚು ಕಾಲ ಬದುಕೋದಿಲ್ಲ ಎಂದು ಇವರ ಪೋಷಕರಿಗೆ ಹೇಳಿದ್ರು. ಹಾಗೂ ಒಂದು ವೇಳೆ ಬದುಕಿದ್ರೂ ಸಹ ಅದು ಬುದ್ಧಿಮಾನ್ಯ ಮಗುವಾಗಿ ಉಳಿಯುವ ಸಾಧ್ಯತೆಯೇ ಹೆಚ್ಚು ಎಂದು ಹೇಳಿದ್ರು. ಇನ್ನು ಕಾಲ ಕಳೆಯುತ್ತಿದ್ದಂತೆಯೇ ಆರತಿ ಡೋಗ್ರಾ ಬೆಳವಣಿಗೆಯಲ್ಲಿ ಕುಂಠಿತವಾಗಿದ್ರು. ಆದ್ರೆ ಬುದ್ಧಿಯಲ್ಲಿ ಮಾತ್ರ ತುಂಬಾನೇ ಚುರುಕಾಗಿದ್ರು. ಇನ್ನು ಕೇವಲ ಐದನೇ ಕ್ಲಾಸ್ಗೆ ಬಂದಾಗಲೇ ಆರತಿ ಡೋಗ್ರಾ ಹತ್ತನೇ ತರಗತಿಯ ಬುಕ್ಗಳನ್ನು ಚಿಟಿಕೆ ಹೊಡೆಯುವಷ್ಟರಲ್ಲಿ ಓದಿ ಮುಗಿಸುತ್ತಿದ್ರು. ಈಕೆಯ ಚುರುಕುತನ ಮತ್ತು ಬುದ್ಧಿವಂತಿಕೆಯಿಂದ ಸ್ಕೂಲ್ನ ಟೀಚರ್ಗಳೇ ದಂಗಾಗ್ತಿದ್ರು. ಇನ್ನು ಒಂದು ಕಡೆ ಆರತಿಯ ಈ ಬೆಳವಣಿಗೆಯನ್ನು ತಂದೆ ತಾಯಿ, ಸ್ಕೂಲ್ನ ಟೀಚರ್ಗಳು ಹೆಮ್ಮೆ ಪಡುತ್ತಿದ್ರೆ, ಮತ್ತೊಂದು ಕಡೆ ತನ್ನ ಸ್ಕೂಲ್ನ ಕ್ಲಾಸ್ಮೇಟ್ಗಳು ಮತ್ತು ಸ್ನೇಹಿತರು ಆರತಿಯನ್ನು ಯಾವಾಗಲೂ ನಿಂದಿಸುತ್ತಿದ್ರು. ಆಗೆಲ್ಲ ಆಕೆಯ ಪೋಷಕರು, ಇದಕ್ಕೆಲ್ಲ ನೀನು ಕಿವಿ ಕೊಡದೆ ಸಾಧನೆ ಮಾಡಿದ್ರೆ ಜಗತ್ತೇ ನಿನಗೆ ತಲೆಬಾಗುತ್ತೆ ಮಗಳೇ ಎಂದು ತಿಳಿ ಹೇಳಿದರು. ಇನ್ನು ತಂದೆ ತಾಯಿ ಹೇಳಿದ ಮಾತಿನಂತೆ ಆರತಿ ಚೆನ್ನಾಗಿ ಓದಿದರು. ಯಾವಾಗಲೂ ಸ್ಕೂಲ್ನಲ್ಲಿ, ಕಾಲೇಜ್ನಲ್ಲಿ ಟಾಪರ್ ಆಗುತ್ತಿದ್ರು. ಅದರಂತೆಯೇ ಇನ್ನು ಕಾಲೇಜ್ನಲ್ಲಿದ್ದಾಗ ಅಲ್ಲಿನ ಐಎಎಸ್ ಅಧಿಕಾರಿಯಾಗಿದ್ದ ಮನಿಷಾ ಪೋವರ್ ರವರು ಆರತಿ ಡೋಗ್ರಾ ಓದುತ್ತಿದ್ದ ಕಾಲೇಜ್ ಫೆಸ್ಟ್ಗೆ ಅವಾರ್ಡ್ ಕೊಡಲು ಬಂದಿದ್ರು. ಆಗ ಆ ಐಎಎಸ್ ಅಧಿಕಾರಿಗೆ ಪ್ರಿನ್ಸಿಪಲ್ನಿಂದ ಹಿಡಿದು ಎಲ್ಲರೂ ಕೂಡ ಕೊಡುತ್ತಿದ್ದ ಮರ್ಯಾದೆ ನೋಡಿ ಆರತಿ ಡೋಗ್ರಾಗೆ ಆಶ್ಚರ್ಯವಾಯಿತು. ಆಗಲೇ ಆರತಿ ಡೋಗ್ರಾ ತಾನೂ ಕೂಡ ಐಎಎಸ್ ಆಗಲೇಬೇಕೆಂದು ತೀರ್ಮಾನಿಸಿಬಿಟ್ಟರು. ಮತ್ತು ಮನೀಷಾ ಪೋವರ್ ಕೈಯಲ್ಲಿ ಗೋಲ್ಡ್ ಮೆಡಲ್ ಅವಾರ್ಡ್ ಪಡೆದ ಆರ್ತಿ ಡೋಗ್ರಾ ಆಗಲೇ ನಾನು ಕೂಡ ನಿಮ್ಮಂತೆಯೇ ಐಎಎಸ್ ಆಗುತ್ತೇನೆ ಎಂದು ಸ್ಟೇಜ್ನ ಮೇಲೆ ಆರ್ತಿ ಡೋಗ್ರಾರವರು ಹೇಳಿದರು. ಅದರಂತೆಯೇ ತನ್ನ ಡಿಗ್ರಿ ಮುಗಿಸಿ ಡೆಲ್ಲಿಗೆ ಹೋಗಿ ಕೋಚಿಂಗ್ ಪಡೆದರು. ದಿನಕ್ಕೆ ಹದಿನಾರರಿಂದ ಹದಿನೆಂಟು ಗಂಟೆಗಳ ಕಾಲ ಓದಿ ಎರಡು ಸಾವಿರದ ಐದರಲ್ಲಿ ಮೊದಲನೇ ಅಟೆಂಪ್ಟ್ನಲ್ಲೇ ಯುಪಿಎಸ್ಸಿ ಎಕ್ಸಾಮ್ನಲ್ಲಿ ಇಡೀ ದೇಶಕ್ಕೆ ಐವತ್ತಾರನೇ ರ್ಯಾಂಕ್ ಪಡೆದರು. ಆರತಿಯವರು ಯಾವುದೇ ರಿಸರ್ವೇಶನ್ ಅಲ್ಲದೆ, ಅಂಗವಿಕಲರ ಕೋಟಾದಲ್ಲೂ ಅಲ್ಲದೆ ತನ್ನ ಮೆರಿಟ್ ಮೇರೆಗೆ ರ್ಯಾಂಕ್ ಪಡೆದು ಐಎಎಸ್ ಆದರು. ಇನ್ನು ಅವರು ರಾಜಸ್ಥಾನ್ನ ಕ್ಯಾಡರ್ಗೆ ಸೆಲೆಕ್ಟ್ ಆದರು. ಇನ್ನು ಐಎಎಸ್ ಆದ ಬಳಿಕವೂ ಕೂಡ ಆರತಿಯವರ ಸಾಧನೆ ಒಂದೆರಡಲ್ಲ. ಇಲ್ಲಿಯವರೆಗೂ ಕೂಡ ರಾಜಸ್ಥಾನ್ನಲ್ಲಿ ಹದಿನೇಳು ಸಾವಿರಕ್ಕೂ ಹೆಚ್ಚು ಅಂಗವಿಕಲ ಮಕ್ಕಳಿಗೆ ವೀಲ್ ಚೇರ್ಗಳನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ವೋಟಿಂಗ್ ಸಮಯದಲ್ಲಿ ಅಂಗವಿಕಲರಿಗೆ ವ್ಯಾನ್ಗಳನ್ನು ಏರ್ಪಾಡು ಮಾಡಿ ಪ್ರತಿಯೊಬ್ಬರೂ ಕೂಡ ವೋಟ್ ಮಾಡುವಂತೆ ತನ್ನ ಇಡೀ ಜಿಲ್ಲೆಯಲ್ಲಿ ನೋಡಿಕೊಂಡಿದ್ದಾರೆ. ಮತ್ತು ಇವತ್ತಿಗೂ ತಿಂಗಳಿಗೆ ಎರಡು ಬಾರಿ ಅಂಗವಿಕಲ ಸ್ಕೂಲ್ಗಳಿಗೆ ಹೋಗಿ ಫ್ರೀಯಾಗಿ ಪಾಠವನ್ನ ಮಾಡುತ್ತಾರೆ. ಮತ್ತು ನೂರಾರು ತಂದೆ ತಾಯಂದಿರು ಬಿಟ್ಟು ಹೋದ ವಿಕಲಚೇತನ ಮಕ್ಕಳನ್ನು ಆರ್ತಿ ಡೋಗ್ರಾರವರೇ ದತ್ತು ಪಡೆದಿದ್ದಾರೆ ಮತ್ತು ತನ್ನ ಸಂಬಳದಲ್ಲೇ ಅವರ ಖರ್ಚು ವೆಚ್ಚವನ್ನ ನೋಡ್ಕೊಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಆ ಎಲ್ಲ ವಿಕಲಚೇತನ ಮಕ್ಕಳನ್ನು ಐಎಎಸ್, ಐಪಿಎಸ್, ಡಾಕ್ಟರ್ಗಳು ಮತ್ತು ಸಮಾಜಕ್ಕೆ ಕೊಡುಗೆ ನೀಡುವ ಅತ್ಯುತ್ತಮರನ್ನಾಗಿ ಮಾಡೋದಾಗಿ ಆರತಿ ಡೋಗ್ರಾರವರು ಪಣ ತೊಟ್ಟಿದ್ದಾರೆ. ಹೇಳುತ್ತಾ ಹೋದರೆ ಇವರ ಸಾಧನೆಗಳು ಅಪಾರ. ಒಂದು ಸರ್ಕಾರವೇ ಮಾಡಬೇಕಾದ ಕೆಲಸಗಳನ್ನು ಖುದ್ದು ಆರ್ತಿ ಡೋಗ್ರಾರವರೇ ಮಾಡುತ್ತಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ಎಲ್ಲವೂ ಇದ್ರೂ ಕೂಡ ಸೋಂಬೇರಿಗಳಾಗಿ ಕಾಲವನ್ನ ಕಳೆಯುತ್ತೇವೆ. ಆದರೆ ಆರ್ತಿ ಡೋಗ್ರಾ ಇವತ್ತಿನ ಯೂತ್ಗಳಿಗೆ ಒಂದು ಮಾದರಿ ಅಂತಾನೆ ಹೇಳಬಹುದು. ಇವರನ್ನ ನೋಡ್ತಿದ್ರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬುವ ಗಾದೆ ನೆನಪಿಗೆ ಬರುತ್ತೆ. ಇವರ ಸಾಧನೆಗೆ ನೀವು ಕೂಡ ಒಂದು ಸಲ್ಯೂಟ್ ಮಾಡು ಹಾಗಿದ್ರೆ ಹ್ಯಾಟ್ಸ್ ಆಫ್ ಮೇಡಮ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.